ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ರೇಖೆಗಳು ಮತ್ತು ಕೋನಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಪ್ರಶ್ನೆ ಹೇಗಿದೆ ನೋಡಿ. ಚಿತ್ರದಲ್ಲಿ ಪಿ ಸಮಾಂತರ ಕ್ಯೂ, ಹಾಗಾದ್ರೆ ಗೊತ್ತಿಲ್ಲದ ಕೋನಗಳನ್ನ ಕಂಡುಹಿಡಿಯಿರಿ. ಹಾಗಾದ್ರೆ ಇಲ್ಲೊಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಇಲ್ಲಿ ಚಿತ್ರದಲ್ಲಿ ಏನಾಗಿದೆ ಅಂದ್ರೆ ಪಿ ಪಿ ಸಮಾಂತರ ಕ್ಯೂ ಅಂದ್ರೆ ಈ ರೇಖೆಗೆ ಈ ರೇಖೆ ಏನಾಗಿದೆ? ಸಮಾಂತರವಾಗಿದೆ. ಅಂದ್ರೆ ಸಮನಾದ ಅಂತರವನ್ನು ಇದು ಹೊಂದಿದೆ. ಹೊಂದಿದ್ರೆ ಇಲ್ಲಿ ಉಳಿದಂತ ಕೋನಗಳನ್ನ ಕಂಡುಹಿಡಿಯಿರಿ. ಹಾಗಾದ್ರೆ ಯಾವ್ಯಾವ ಕಂಡುಹಿಡಿಬೇಕು? ಕೋನ ಎ, ಕೋನ ಬಿ, ಕೋನ ಸಿ, ಕೋನ ಡಿ, ಕೋನ ಇ, ಕೋನ ಎಫ್. ಹಾಗಾದ್ರೆ ಆರು ಕೋನಗಳನ್ನ ನಾವು ಇಲ್ಲಿ ಕಂಡುಹಿಡಬೇಕಾಗಿದೆ. ಇಲ್ಲಿ ನಮಗೆ ಈ ಕೋನಗಳ ಅಳತೆಯನ್ನು ಕಂಡುಹಿಡಬೇಕಂದ್ರೆ ಅನುರೂಪ ಕೋನಗಳು, ಪರ್ಯಾಯ ಕೋನಗಳು ಮತ್ತು ಆ, ಶೃಂಗಾಭಿಮುಖ ಕೋನಗಳು, ಅವುಗಳ ಗುಣಗಳು ನಮಗೆ ಗೊತ್ತಿರಬೇಕಾಗ್ತಾ ಇದೆ. ಈಗ ನೋಡಿ, ಈಗಾಗಲೇ ಇಲ್ಲಿ ಒಂದೂರ ಇಪ್ಪತ್ತೈದು ಡಿಗ್ರಿ ಇದೆ. ಹಾಗಾದ್ರೆ ಒಂದು ಅಳತೆಯನ್ನು ಏನು ಕೊಟ್ಟಿದ್ದಾರೆ? ಒಂದೂರ ಇಪ್ಪತ್ತೈದು ಡಿಗ್ರಿ. ಆದ್ರೆ ಇಲ್ಲಿ ನೋಡಿ, ಇದೇ ಜಾಗದಲ್ಲಿ ಈ ರೇಖೆ ಮೇಲೂ ಸೇಮ್ ಪ್ಲೇಸ್ ನಲ್ಲಿ ಬರ್ತಾ ಇದೆ, ಹೌದಾ? ಹಾಗಾದ್ರೆ ಇಲ್ಲಿದ್ದಂತ ಜಾಗ, ಇಲ್ಲಿದ್ದಂತ ಜಾಗ ಇದು ಎರಡು ಒಂದೇ ಆಗ್ತಾ ಇದೆ. ಹಾಗಾದ್ರೆ ಈ ತರದಿಂದ ನಾ ಏನಂತ ಬರೀಬಹುದು ಈಗ? ಡಿ is equal to ಒಂದೂರ ಇಪ್ಪತ್ತೈದು ಡಿಗ್ರಿ. ಆದ್ದರಿಂದ ಕೋನ ಡಿ is equal to ಒಂದು ನೂರ ಇಪ್ಪತ್ತೈದು ಡಿಗ್ರಿ. ನೋಡಿ, ಇಲ್ಲಿ ಎಷ್ಟು ಇರ್ತತಿ, ಇಲ್ಲೂ ಅಷ್ಟೇ ಇರ್ತದೆ. ಕಾರಣ ಇವೆರಡು ಏನಾದವು ಈಗ? ಅನುರೂಪ ಕೋನಗಳು. ಏಕೆಂದರೆ ಅನುರೂಪ ಕೋನಗಳು ಸಮ. ಅನುರೂಪ ಕೋನಗಳು ಏನಾಗ್ತಾ ಇದಾವೆ? ಸಮ ಆಗ್ತಾ ಇದಾವೆ, ಹೌದಾ? ಹಾಗಾದ್ರೆ ಇಲ್ಲಿ ನೋಡಿ, ಈಗ ಡಿ ನಮ್ಗೆ ಸಿಕ್ತು. ಹಾಗಾದ್ರೆ ಡಿ ದಿಂದ ಬಿ. ಹಾಗಾದ್ರೆ ಡಿ ಮತ್ತು ಬಿ ಏನಾಗ್ತಾ ಇದೆ ಅಂದಾಗ ಇವು ಶೃಂಗ ಶೃಂಗಾಭಿಮುಖ ಕೋನಗಳು. ಇವು ಕೂಡ ಏನಿರ್ತಾ ಇದಾವೆ? ಸಮ ಇರ್ತಾ ಇದಾವೆ. ಹಾಗಾದ್ರೆ ನೋಡಿ, ಕೋನ ಬಿ is equal to ಕೋನ ಡಿ, ಹೌದಾ? ಕೋನ ಬಿ is equal to ಕೋನ ಡಿ is equal to ಒಂದೂರ ಇಪ್ಪತ್ತೈದು ಡಿಗ್ರಿ. ಎಷ್ಟು? ಒಂದೂರ ಇಪ್ಪತ್ತೈದು ಡಿಗ್ರಿ. ಏಕೆಂದರೆ, ಕಾರಣ ಇವೆರಡು ಏನು? ಶೃಂಗಾಭಿಮುಖ ಕೋನಗಳು, ಹೌದಾ? ಶೃಂಗಾಭಿಮುಖ ಕೋನಗಳು.
ಹಾಗಾದ್ರೆ ಶೃಂಗಾಭಿಮುಖ ಕೋನಗಳು ಕೂಡ ಇಲ್ಲಿ ಏನು ಇರ್ತಾ ಇದಾವೆ? ಸಮ ಇರ್ತಾ ಇದಾವೆ. ನೋಡಿ, ಇದರಿಂದ ನಾವು ಡಿ ಮತ್ತು ಬಿ ಎರಡು ಕೋನಗಳನ್ನ ಕಂಡುಹಿಡಿದಿದ್ದೇವೆ. ಇನ್ನು ನೋಡಿ, ಆ ಡಿ ಸಿಕ್ಕಿದೆ ನಮಗೆ, ಡಿ ಮತ್ತು ಸಿ, ಹೌದಾ? ಹಾಗಾದ್ರೆ ಡಿ ಮತ್ತು ಸಿ ಕೂಡಿಸಿದಾಗ ನಮಗೆ ಇಲ್ಲೊಂದು ಏನು ಉಂಟಾಗ್ತಾ ಇದೆ? ಸರಳ ರೇಖೆ. ಈ ಸರಳ ರೇಖೆ ಮೇಲೆ ಡಿ ಕೋನ ಮತ್ತು ಸಿ ಕೋನ ಇದೆ. ಹಾಗಾದ್ರೆ ಕೋನ ಡಿ ಪ್ಲಸ್ ಕೋನ ಸಿ ಈಕ್ವಲ್ ಟು ಒಂದೂರ ಎಂಬತ್ತು ಡಿಗ್ರಿ ಆಗ್ತಾ ಇದೆ. ಯಾಕಂದ್ರೆ ಇದೊಂದು ಸರಳ ರೇಖೆ, ಸರಳ ರೇಖೆ ಕೋನ ನೂರ ಎಂಬತ್ತು ಡಿಗ್ರಿ, ಡಿ ಗೊತ್ತಿದೆ. ಅದೇ ರೀತಿಯಲ್ಲಿ ನಾವು ಏನ್ ಮಾಡ್ಬೋದು? ಸಿ ಅನ್ನ ಕಂಡುಹಿಡಿಬೋದು. ಕೋನ ಡಿ ಪ್ಲಸ್ ಕೋನ ಸಿ ಈಕ್ವಲ್ ಟು ಒಂದೂರ ಎಂಬತ್ತು ಡಿಗ್ರಿ. ಕಾರಣ ಸರಳ ಯುಗ್ಮಗಳು ಅಂತ ಕರಿತೀವಿ, ಹೌದಾ? ಸರಳ ಯುಗ್ಮಗಳು ಅರ್ಥ ಆಗ್ತಾ ಇದೆ. ಹಾಗಾದ್ರೆ ಇಲ್ಲಿ ನಮ್ಗೆ ಏನ್ ಗೊತ್ತಿದೆ ನೋಡಿ, ಡಿ ಡಿ ಎಷ್ಟಿದೆ? ಒಂದೂರ ಇಪ್ಪತ್ತೈದು ಡಿಗ್ರಿ ಪ್ಲಸ್ ಕೋನ ಸಿ ಈಕ್ವಲ್ ಟು ಎಷ್ಟಾಯ್ತು? ಒಂದೂರ ಎಂಬತ್ತು ಡಿಗ್ರಿ. ಹಾಗಾದ್ರೆ ನನಗೆ ಕೋನ ಸಿ ಬೇಕಾಗಿದೆ. ಕೋನ ಸಿ ಈಕ್ವಲ್ ಟು ಒಂದೂರ ಎಂಬತ್ತರಲ್ಲಿ ಒಂದೂರ ಇಪ್ಪತ್ತೈದು ಡಿಗ್ರಿಯನ್ನ ಕಳೆದು ಬಿಡೋಣ. ಒಂದೂರ ಎಂಬತ್ತು ಡಿಗ್ರಿ ಮೈನಸ್ ಒಂದೂರ ಇಪ್ಪತ್ತೈದು ಡಿಗ್ರಿ. ನೋಡಿ, ನೂರ ನೂರ ಎಂಬತ್ತರಲ್ಲಿ ನೂರ ಇಪ್ಪತ್ತನ್ನು ಕಳೆದಾಗ ಎಷ್ಟಾಯ್ತು? ಅರವತ್ತೈದು. ಅರವತ್ತರಲ್ಲಿ ಐದು ಕಳೆದಾಗ ಐವತ್ತೈದು ಡಿಗ್ರಿ ಆಯ್ತು. ಹಾಗಾದ್ರೆ ಕೋನ ಸಿ ಈಕ್ವಲ್ ಟು ಎಷ್ಟಾಯ್ತು? ಐವತ್ತೈದು ಡಿಗ್ರಿ. ನಮಗಿಲ್ಲಿ ಯಾವ ಸಿಕ್ತು? ಕೋನ ಸಿ ಸಿಕ್ತು. ಅದೇ ರೀತಿಯಲ್ಲಿ ನೋಡಿ, ಕೋನ ಸಿ ಸಿಕ್ತು. ಅದೇ ರೀತಿಯಲ್ಲಿ ಕೋನ ಎ ಅನ್ನ ಬರ್ಕೋಬಹುದು. ಯಾಕಂದ್ರೆ ಇವು ಕೂಡ ಇಲ್ಲಿ ಏನಾದವು? ಶೃಂಗಾಭಿಮುಖ ಕೋನಗಳು, ಹೌದಾ? ಕೋನ ಸಿ ಈಕ್ವಲ್ ಟು ಕೋನ ಎ, ಕೋನ ಸಿ ಈಕ್ವಲ್ ಟು ಕೋನ ಎ. ಈ ಕೋನ ಇದ್ದಷ್ಟೇ ಈ ಕೋನ ಇರ್ತಾ ಇದೆ. ಕಾರಣ ನೋಡಿ, ಹೌದಾ? ಆ ಏನಾಗ್ತಾ ಇದ್ದಾವೆ? ಶೃಂಗಾಭಿಮುಖ ಕೋನಗಳು, ಶೃಂಗಾಭಿಮುಖ ಕೋನಗಳು, ಹೌದಾ? ಅವು ಕೂಡ ಏನಿರ್ತಾ ಇದಾವೆ ಇಲ್ಲಿ? ಸಮ ಇರ್ತಾ ಇದಾವೆ, ಹೌದಾ? ಶೃಂಗಾಭಿಮುಖ ಕೋನಗಳು ಕೂಡ ಸಮ ಇರ್ತಾ ಇದಾವೆ. ಉದಾಹರಣೆಗೆ ಇಲ್ಲಿ ಬರ್ತೈತವಲ್ಲ, ಬಿ ಈಕ್ವಲ್ ಟು ಡಿ. ಆ ಈಗ ನಮ್ಗೆ ಏನೇನ್ ಸಿಕ್ತು? ಸಿ ಸಿಕ್ತು, ಎ ಸಿಕ್ತು. ನೋಡಿ, ಇಲ್ಲಿ ಎ ಸಿಕ್ತು, ಸಿ ಸಿಕ್ತು, ಬಿ ಸಿಕ್ತು, ಮತ್ತೆ ಡಿ, ಹೌದಾ? ನಾಲ್ಕು ಕೋನಗಳು ಸಿಕ್ಕು. ಇನ್ನೇನ್ ಬೇಕಾಗಿದ್ದಾವೆ? ಇ ಮತ್ತು ಎಫ್. ಇಲ್ಲಿ ನೋಡಿ, ಎಫ್ ಇದ್ದಂತ ಜಾಗದಲ್ಲಿ ಏನಿದೆ? ಸಿ ಇದೆ, ಹೌದಾ? ಇದೇ ಜಾಗದಲ್ಲಿ ಏನಿದೆ? ಸಿ ಇದೆ. ಹಾಗಾದ್ರೆ ಒಂದೇ ಜಾಗದಲ್ಲಿ ಇದ್ರೆ ನಾವು ಏನಂತ ಹೇಳಿದ್ರೆ ಅನುರೂಪ ಕೋನಗಳು. ಆದ್ದರಿಂದ ನಾವು ಏನಂತ ಬರೀಬಹುದು?
ಕೋನ ಸಿ, ಕೋನ ಸಿ ಈಕ್ವಲ್ ಟು ಕೋನ ಸಿ ಎಷ್ಟು ಬಂದಿದೆ ಇಲ್ಲಿ? ಐವತ್ತೈದು ಡಿಗ್ರಿ, ಐವತ್ತ ಐದು ಡಿಗ್ರಿ. ನೋಡಿ, ಇಲ್ಲಿ ಎ ಕೂಡ ಏನಾಗ್ತಾ ಇದೆ? ಕೋನ ಸಿ ಈಕ್ವಲ್ ಟು ಕೋನ ಎ ಅಂದ್ರೆ ಇದು ಕೂಡ ಐವತ್ತೈದು ಡಿಗ್ರಿ ಆಗ್ತಾ ಇದೆ. ಕೋನ ಸಿ ಈಕ್ವಲ್ ಟು ಐವತ್ತೈದು ಡಿಗ್ರಿ ಈಕ್ವಲ್ ಟು ಕೋನ ಎಫ್. ಅರ್ಥ ಆಯ್ತಾ? ಕೋನ ಸಿ ಅಂದ್ರೆ ಐವತ್ತೈದು ಡಿಗ್ರಿ, ಸಿ ಎಷ್ಟಿದೆ ಅಷ್ಟೇ ಏನಿರ್ತಾ ಇದೆ, ಸಿ ಎಷ್ಟಿರ್ತಾ ಇದೆ ಅಷ್ಟೇ ಎಫ್ ಇರ್ತಾ ಇದೆ. ಇದಕ್ಕೆ ಕಾರಣ ಇವು ಅನುರೂಪ ಕೋನಗಳು, ಅನುರೂಪ ಕೋನಗಳು, ಹೌದಾ? ಅಥವಾ ಅನುರೂಪ ಕೋನಗಳು ಸಮ ಅಂತೇಳಿ ಕೂಡ ನಾವು ಬರಿಬಹುದು. ಇಲ್ಲಿ ಶೃಂಗಾಭಿಮುಖ ಕೋನಗಳು ಸಮ. ಇನ್ನು ಸಿ ಸಿಕ್ತು, ಎಫ್ ಸಿಕ್ತು, ಹೌದಾ? ಇಲ್ಲಿ ನೋಡಿ, ಇ ಮತ್ತು ಎ, ಹೌದಾ? ಇ ಮತ್ತು ಎ ಏನಿದಾವೆ? ಇವು ಒಂದೇ ಜಾಗದಲ್ಲಿ ಇದಾವೆ. ಅಥವಾ ಇದನ್ನ ಹೀಗೂ ಬರಿಬಹುದು, ಇ ಇ ಎಫ್ ಇವು ಇಲ್ಲಿ ಏನಾಗ್ತಾ ಇದಾವೆ? ಶೃಂಗಾಭಿಮುಖ ಕೋನಗಳು. ಹಾಗಾಗಿ ಎಫ್ ಎಷ್ಟಿದೆ ಈಗ? ಐವತ್ತೈದು ಡಿಗ್ರಿ. ಹಾಗಾದ್ರೆ ಕೋನ ಎಫ್ is equal to ಕೋನ ಇ, ಇದನ್ನು ಬರಿಬಹುದು. ಕೋನ ಇ is equal to ಐವತ್ತೈದು ಡಿಗ್ರಿ. ಹಾಗಾದ್ರೆ ಈ ಎರಡು ಕೋನಗಳನ್ನ ತೆಗೆದುಕೊಂಡಾಗ ಇವು ಏನಾಗ್ತಾ ಇದಾವೆ? ಶೃಂಗಾಭಿಮುಖ ಕೋನಗಳು, ಶೃಂಗಾಭಿಮುಖ ಕೋನಗಳು. ಈ ರೀತಿಯಾಗಿ ನಾವು ಇಲ್ಲಿ ನೋಡಿ ಡಿ ಕೋನ ಕಂಡುಹಿಡ್ತೀವಿ, ಡಿ, ಆಮೇಲೆ ಬಿ, ಆಮೇಲೆ ಸಿ, ಆಮೇಲೆ ಎ, ಆಮೇಲೆ ಎಫ್, ಆಮೇಲೆ ಇ, ಹೌದಾ? ಈ ರೀತಿಯಾಗಿ ಅಷ್ಟು ಕೋನಗಳನ್ನ ಅಳತೆಗಳನ್ನ ಕಂಡುಹಿಡಿದಿದ್ದೇವೆ. ಯಾವ ನಿಯಮದ ಮೇಲೆ? ಇವುಗಳ ನಿಯಮದ ಮೇಲೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.